ನಮಸ್ಕಾರ, ನುಡಿಜೇನು ಡಿಜಿಟಲ್ಗೆ ಸ್ವಾಗತ. ಅದು ಕಳೆದ 5 ವರ್ಷಗಳ ಹಿಂದೆ ಅಪ್ಪಳಿಸಿದ್ದ ನೆರೆಗೆ ಕೊಚ್ಚಿ ಹೋಗಿದ್ದ ಸೇತುವೆ. ಸೇತುವೆ ಮುರಿದು ಬಿದ್ದು 5 ವರ್ಷ ಕಳೆದಿದ್ರೂ ಸೇತುವೆ ಮರುನಿರ್ಮಾಣ ಮಾತ್ರ ಸಾಧ್ಯವಾಗಿರಲಿಲ್ಲ. ಪರಿಣಾಮ ಗ್ರಾಮಸ್ಥರು ತಾತ್ಕಾಲಿಕವಾಗಿ ನಿರ್ಮಿಸಿಕೊಂಡ ಸೇತುವೆಯಲ್ಲಿಯೇ ಜೀವ ಕೈಯಲ್ಲಿ ಹಿಡಿದು ಪ್ರತಿನಿತ್ಯ ಓಡಾಟ ನಡೆಸಿದ್ರು. ಆದರೆ ಸ್ಥಳೀಯ ಶಾಸಕ ಸತೀಶ್ ಸೈಲ್ ಪ್ರಯತ್ನದಿಂದಾಗಿ ಇದೀಗ ರಾಜ್ಯ ಸರ್ಕಾರ ಸೇತುವೆ ನಿರ್ಮಾಣಕ್ಕೆ 35 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದು, ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ಇದ್ದ ಸೇತುವೆ ಕೊಚ್ಚಿ ಹೋಗಿ 5 ವರ್ಷ ಕಳೆದ್ರೂ ಇದುವರೆಗೂ ನೂತನ ಸೇತುವೆ ನಿರ್ಮಾಣವಾಗದ ಹಿನ್ನೆಲೆ ಜೀವ ಕೈಯಲ್ಲಿ ಹಿಡಿದು ನದಿ ದಾಟಬೇಕಾದ ದುಸ್ಥಿತಿ Uttarakannada ಜಿಲ್ಲೆಯ Ankola ತಾಲೂಕಿನ ಹೆಗ್ಗಾರ, ಕಲ್ಲೇಶ್ವರ ಹಾಗೂ ಹಳವಳ್ಳಿ ಗ್ರಾಮಸ್ಥರದ್ದಾಗಿತ್ತು. ಯಲ್ಲಾಪುರ ತಾಲೂಕಿನ ಗುಳ್ಳಾಪುರದಿಂದ ಹೆಗ್ಗಾರ ಗ್ರಾಮಕ್ಕೆ ಸಂಪರ್ಕಿಸಲು ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದ್ದ ಸೇತುವೆ ಕಳೆದ 2021ರಲ್ಲಿ ಸಂಭವಿಸಿದ್ದ ನೆರೆಯಲ್ಲಿ ಕೊಚ್ಚಿ ಹೋಗಿತ್ತು. ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸಿದ್ದು ಶೀಘ್ರ ಸೇತುವೆ ನಿರ್ಮಿಸಿಕೊಡುವ ಭರವಸೆ ನೀಡಿದ್ರು. ಅದೇ 5 ವರ್ಷ ಕಳೆದಿದ್ರೂ ಸಹ ಸೇತುವೆ ನಿರ್ಮಾಣವಾಗಿಲ್ಲವಾಗಿದ್ದರಿಂದ ಗ್ರಾಮಸ್ಥರೇ ನಿರ್ಮಿಸಿಕೊಂಡಿರುವ ತಾತ್ಕಾಲಿಕ ಸೇತುವೆಯಲ್ಲಿ ಜನರು ಓಡಾಟ ನಡೆಸುತ್ತಿದ್ದಾರೆ. ಅದೂ ಸಹ ಮಳೆ ಹೆಚ್ಚಾದ ಸಂದರ್ಭದಲ್ಲಿ ನೀರಲ್ಲಿ ಮುಳುಗುವುದರಿಂದ ಅಪಾಯಕಾರಿ ಪರಿಸ್ಥಿತಿಯಲ್ಲಿಯೇ ಜನರು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಸದ್ಯ Karwar Ankola ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಆಸಕ್ತಿಯಿಂದ ಸೇತುವೆ ನಿರ್ಮಾಣಕ್ಕೆ ಸರ್ಕಾರ 35 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದು, ಇದು ಗ್ರಾಮಸ್ಥರ ಸಂತಸಕ್ಕೆ ಕಾರಣವಾಗಿದೆ.
2021ರ ಜುಲೈ 22ನೇ ತಾರೀಕು ನಮ್ಮ ಗಂಗಾವಳಿ ನದಿಗೆ ಅಡ್ಡಲಾಗಿದ್ದಂತಹ ಹೆಗ್ಗಾರ್ ಗುಳ್ಳಾಪುರ ಸೇತುವೆ ಏನಿದೆ, ಈ ಸೇತುವೆ ಆ ಫ್ಲಡ್ಡಲ್ಲಿ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಯಿತು. ಆ ಸೇತುವೆ ಕೊಚ್ಕೊಂಡು ಹೋದ ದಿನ ನಮ್ಮ ಒಂದು ಹತ್ತಾರು ಗ್ರಾಮ, 10-20 ಗ್ರಾಮಗಳಲ್ಲಿ 3 ತಾಲೂಕಿನ ಸಂಪರ್ಕ ಕೊಂಡಿಯನ್ನು ನಾವು ಕಳ್ಕೊಂಡು ಆ ದಿವಸ ನಮ್ಮ ಆ ಗ್ರಾಮಗಳು ಒಂಥರ ಸ್ಮಶಾನ ಮೌನವನ್ನು ಅನುಭವಿಸುವಂಥ ಒಂದು ಸಂದರ್ಭ ಬಂತು. ಅಂದಿನಿಂದ ಬಹಳ ದಿನಗಳ ಕಾಲದವರೆಗೆ ಸರ್ಕಾರದಿಂದ ಕೊಡುವಂಥ ರೇಷನ್ ಆಗಲಿ ಅಥವಾ ಅಲ್ಲಿಗೆ ಬಂದು ಹೋಗುವಂಥ ಒಂದು 4-6 ಬಸ್ಗಳು ಬರ್ತಿತ್ತು. ಬಸ್ಸಿನ ಸಂಪರ್ಕ ಇಲ್ಲ, ನಮ್ಮ ಪೇಟೆ ಸಂಪರ್ಕ ಇಲ್ಲ. ಸಿದ್ದಿ ಜನಾಂಗದವರು, ಹಿಂದುಳಿದ ವರ್ಗದವರು, ಬಡವರು, ಇವರಿಗೆಲ್ಲರಿಗೂ ಕೂಡ ಸಿಗುವಂಥ ಯಾವುದೇ ರೇಷನ್ಗಳು ತಾಲೂಕಾ ಮಾರುಕಟ್ಟೆಯಿಂದ ತಂದು ವಿತರಣೆ ಮಾಡುವಂತಹ ಒಂದು ಕೆಲಸ ಆಗಲೇ ಇಲ್ಲ. ಎಷ್ಟೋ ಜನರು ಉಪವಾಸ ಬೀಳುವಂಥ ಪರಿಸ್ಥಿತಿ ಕೂಡ ಬಂತು ಆ ದಿವಸ.
ಇನ್ನು ಸೇತುವೆಯ ಒಂದು ಪ್ರದೇಶ ಯಲ್ಲಾಪುರ ಶಾಸಕ ಶಿವರಾಂ ಹೆಬ್ಬಾರ ಕ್ಷೇತ್ರವಾಗಿದ್ದು, ಅವರ ಸ್ವಗ್ರಾಮವೂ ಸಹ ಹತ್ತಿರದಲ್ಲೇ ಇತ್ತು. ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲೇ ಸೇತುವೆಯನ್ನ ಮರುನಿರ್ಮಿಸಿಕೊಡುವ ಭರವಸೆ ನೀಡಿದ್ದರಾದರೂ ಭರವಸೆಯಾಗಿಯೇ ಉಳಿದಿತ್ತು. ಗಂಗಾವಳಿ ನದಿಯ ಇನ್ನೊಂದು ಅಂಚಿನಲ್ಲಿರುವ ಸುಮಾರು 10ಕ್ಕೂ ಅಧಿಕ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಕೊಂಡಿಯಾಗಿದ್ದ ಈ ಸೇತುವೆ ಮುರಿದು ಬಿದ್ದ ಹಿನ್ನೆಲೆ ಈ ಭಾಗದ ಗ್ರಾಮಗಳ ಜನರು, ವಿದ್ಯಾರ್ಥಿಗಳು ಪ್ರತಿನಿತ್ಯ ಓಡಾಡಲು ಪರದಾಡುವಂತಾಗಿತ್ತು. ಅದರಲ್ಲೂ ಮಳೆಗಾಲದಲ್ಲಿ ಅನಾರೋಗ್ಯ ಪೀಡಿತರನ್ನ ಆಸ್ಪತ್ರೆಗೆ ಕರೆದೊಯ್ಯುವುದು ಹರಸಾಹಸವೇ ಆಗಿದ್ದು, ಜೀವ ಕೈಯಲ್ಲಿ ಹಿಡಿದು ನದಿಯ ಮಾರ್ಗದಲ್ಲಿ ಓಡಾಟ ನಡೆಸಬೇಕಿತ್ತು. ಸದ್ಯ ಸೇತುವೆ ನಿರ್ಮಾಣ ಆಗುವುದರಿಂದ ನಮ್ಮೆಲ್ಲ ಸಮಸ್ಯೆ ಬಗೆಹರಿಯಲಿದೆ ಎನ್ನುವ ಸಂತಸ ಗ್ರಾಮಸ್ಥರದ್ದು.
ಅಂದರೆ ನಮ್ಮ ನಮ್ಮೊಳಗಿರುವಂಥ ಈ ಸಂಬಂಧಿಕರ ಮನೆಗೆ ಹೋಗುವುದು ಬರುವುದು ಇದಾಗುವುದಿಲ್ಲ. ನಾವು ಬೇಕಾದಂಥ ಕಿರಾಣಿ ವಗೇರೆ ಯಾವುದೇ ತರಲಿಕ್ಕಾಗುವುದಿಲ್ಲ. ಔಷಧೋಪಚಾರ ಶುಶ್ರೂಷೆ ಮಾಡಲಿಕ್ಕೆ ತುಂಬ ತೊಂದರೆ. ಅಂತಹ ಪರಿಸ್ಥಿತಿಯಲ್ಲಿ ನಾವಿರುವಾಗ ನಮಗೆ ಈ ಬ್ರಿಡ್ಜನ್ನು ಈ ಹೊತ್ತಿನಲ್ಲಿ ನಮಗೆ ಮಂಜೂರು ಮಾಡಿ ಕೊಟ್ಟಿದ್ದಾರೆ. ಈ ಮಂಜೂರು ಮಾಡಿಕೊಟ್ಟಂಥ ಎಲ್ಲರಿಗೂ, ನಮಗೆ ಅದಕ್ಕೆ ಕಾರಣೀಕೃತವಾದ ಎಲ್ಲರಿಗೂ ನಮ್ಮ ಸಮಿತಿ ವತಿಯಿಂದ ನಾವು ಅವರಿಗೆ ಆಭಾರವನ್ನು ಮನ್ನಿಸ್ತೇವೆ.
ಒಟ್ಟಾರೆ ಸೇತುವೆ ಕೊಚ್ಚಿ ಹೋಗಿ 5 ವರ್ಷ ಕಳೆದ ನಂತರ ಸರ್ಕಾರ ಹೊಸ ಸೇತುವೆ ನಿರ್ಮಿಸಿಕೊಡಲು ಅನುದಾನ ಬಿಡುಗಡೆ ಮಾಡಿದೆ. ಈ ಹಿನ್ನೆಲೆ ಅನುದಾನಕ್ಕಾಗಿ ಶ್ರಮಪಟ್ಟ ಸತೀಶ್ ಸೈಲ್ ಕಾರ್ಯ ಮೆಚ್ಚುವಂಥದ್ದು. ಆದಷ್ಟು ಶೀಘ್ರ ಸೇತುವೆಗೆ ಶಂಕುಸ್ಥಾಪನೆ ನೆರವೇರಿ ಸೇತುವೆ ನಿರ್ಮಾಣವಾಗಿ ಗ್ರಾಮಸ್ಥರ ಸಮಸ್ಯೆ ಬಗೆಹರಿಯಲಿ ಅನ್ನೋದೇ ನಮ್ಮ ಆಶಯ. ನುಡಿಜೇನು ಡಿಜಿಟಲ್, Karwar.